ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ಮಾಡೋಣ, ಗುರುಗಳು ಏನು ತಿಳಿಸ್ತಾರೆ ನಮಗೆ ನೋಡೋಣಲ್ಲ. ಸಂಕ್ರಮಣ ಐತಿ, ಬಿಡುವದ, ಅದಕ್ಕಾಗಿ ಒಂದು ವಿಡಿಯೋ. ಗುರುಗಳ ವಾಣಿ ಹೇಗಿರಬೇಕು, ಹೊಸ ವರ್ಷ ಹೊಸದಾಗಿ ಹೇಗಿರಬೇಕು ಅಂತ ಹೊಸದಾಗಿ ನೋಡೋಣ. ಏನೋ ಒಂದು ಪಾಠ ತೆಗಿಯೋಣ, ಏನು ತಿಳಿಸ್ತಾರೆ ನಮ್ಮ ಗುರುಗಳು, ಜೈ ಹೋ ಪತ್ರೀಜಿ ಅಂತ ತಿಳಿಸ್ತಾ ಹೇಗಿರೋಣ ಈ ವರ್ಷ, ಹೇಗಿರೋಣ ಅಲ್ಲ, ಪ್ರತಿ ಕ್ಷಣ ಹೊಸದಾಗಿ ಇರ್ಬೇಕು ನಾವು. ಯಾರನ್ನು ಏನಾಗ್ತವೆ ಇದು, ಹಾಂ, ಯಾರನ್ನು ರಿಯಾಕ್ಷನ್ ಮಾಡ್ದಿರಂಗೆ, ಯಾರಿಗೂ ವಾಪಸ್ ಏನು ಅನ್ಲಾರ್ದಂಗೆ, ಯಾರಿಗೂ ತಿದ್ದಕ್ಕೆ ಹೋಗೋಕ್ಕಾಗ ತಿದ್ದಕ್ಕೆ ಹೋಗ್ದಿರಂಗೆ. ಯಾಕಂದ್ರೆ ಜನರನ್ನ ಬದಲಾಯ್ಸೋಕ್ಕಾಗಲ್ಲ, ಜನರು ಬದಲಾಯ್ಸೋಕ್ಕಾಗಲ್ಲ ಅಂದ್ರೆ ಏನು ಮಾಡಬೇಕು? ಅವ್ರ ಜೋಡಿ ಬದಲಾಗ್ಲಿ ಅಂತ ಹರಸಾಹಸ ಮಾಡ್ಬೇಕು ನಾವು. ನನಗನ್ಸಿದ್ದು ನನಗನ್ನಿಸ್ತದೆ ಅವ್ರವ್ರದ್ದೇ ಸ್ವಭಾವಗಳಿರ್ತಾವ, ಅವ್ರನ್ನ ಬದಲಾಯ್ಸೋಕ್ಕಾಗಲ್ಲ. ನಾನು ಬದಲಾಯ್ಸೋದು, ನಾನು ನನ್ನ ಮನಸ್ಸು ನನ್ನ ಕೈಯಾಗದಲ್ಲ, ಅವರು ಅವ್ರು ನನ್ನ ಕೈಯಾಗಿಲ್ಲ. ಅದಕ್ಕಾಗಿ ನನ್ನ ಮನಸ್ಸು ನನ್ನ ಕೈಯಾಗೈತಲ್ಲ, ನಾನು ಬದಲಾದ ಬದಲಾವಣೆ ಆದ್ನಿ ಅಂದ್ರೆ ಆರಾಮಾಗಿರಕ್ಕೆ ಸಾಧ್ಯ ಅಂತ ಹೇಳಕ್ಕೆ. ಅವ್ರನ್ನ ಬದಲಾವಣೆ ಮಾಡಿ ಆರಾಮಾಗಿರಕ್ಕಂತೂ ಆಗೋದಿಲ್ಲಲ್ಲ. ಅದು ನನ್ನ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ನಾನೇ ಪರಿವರ್ತನೆ ಆಗಿ ಆರಾಮಾಗಿರ್ಬೋದಲ್ಲ, ಇದು ನನ್ನ ಕೈಯಾಗ ಐತಿಲ್ಲ. ಅದಕ್ಕಾಗಿ ನಾವು ಯಾವುದೇ ಪ್ರಸಂಗಗಳು ಬಂದರೂ, ಏನೇ ಪ್ರ ಘಟನೆಗಳಾದರೂ ಕೂಡ ನಾವೇ ಬದಲಾಗ್ಬಿಟ್ಟು ಎಲ್ಲ ಏನು ಭಾಳ ಅದ್ಭುತ ಆಗ್ತದೆ ನೋಡಿರಿ. ನಾವು ಅಡ್ಜಸ್ಟ್ ಮಾಡಿಕೊಂಡು ಸರಳ ಸ್ವೀಕಾರ ಮಾಡ್ಕೊಂಡಾಗ ಭಾಳ ಚಂದ ಇರ್ತೈತಿ, ಆರಾಮಾಗಿರ್ತೈತಿ. ಹೋಗಲಿ ಬಿಡು ಅಂತ ಅನ್ನೋದು, ಕ್ಷಮಿಸೋದು, ಸರಳ ಮಾಡ್ಕೊಳ್ಳೋದು ಎಲ್ಲನೂ ಕೂಡ. ಆದಾಗ ಚೆನ್ನಾಗಿರ್ತೈತಿ, ಆರಾಮಿರ್ತೈತಿ, ಭಾಳ ಮಸ್ತ್ ಇರ್ತದೆ ಅದು. ಇವತ್ತೊಂದು ಗುರು ಗುರುಗಳು ಏನು ತಿಳಿಸ್ತಾರ ಅಂತ ನೋಡೋಣ. ಏನು ತೆಗ್ಯಮ್ಮಪ್ಪ ಇದು ಜಾದು ಬುಕ್ಕು, ಜಾದು ಬುಕ್ ಅದ್ಭುತ ಬುಕ್ಕು. ಭಿನ್ನವಾಗಿ ಆಲೋಚಿಸೋದು ಅಂದ್ರೆ ಅದು ಹೇಳ್ತೀನಲ್ಲ ಇವಾಗಲೇ, ಬೇರೆ ಥರ ವಿಚಾರ ಮಾಡಿಬಿಡೋದು. ಅದನ್ನೇ ವಿಚಾರನೇ ಹೀಗೆ ಮಾಡಿದ್ರು ಅವರು, ಹಾಗೆ ಮಾಡಿದ್ರು ಅವರು ಅಂತ ಅನ್ನೋ ಬದಲಾಗಿ ಬೇರೆ ವಿಚಾರ ಮಾಡಿ, ಬೇರೆ ಆಲೋಚನೆ ಮಾಡಿ, ಕ್ಷಮಿಸಿಬಿಟ್ಟು ಸರಳ ಮಾಡಿಕೊಂಡು ಆರಾಮಾಗಿರೋದು. ಅದರಲ್ಲಿ ಇದು ಬುಕ್ಕು ತುಂಬ ಅದ್ಭುತವಾಗೈತಿ. ನಮಗೇನು ಬೇಕು ಅದನ್ನೇ ಸಿಗ್ತದೆ. ಅದ್ರ ಪ್ರಕಾರ ನಾವು ಆಚರಣೆಯಲ್ಲಿ ಇರೋದು. ಬಂತು ಒಂದೇನೋ ಏನೋ ಒಂದು ಬರ್ತೈತೆ, ಅದು ನಾನು ಇದೇ ತೆಗಿಬೇಕಂತೀನಿಲ್ಲ. ಏನು ಬಂತು ನೋಡೋಣ. ಅಸಂತೃಪ್ತಿಯ ಮೂಲ ಇರುವುದನ್ನು ಬಿಟ್ಟು ಮುಂದೆಂದೋ ಬರುವುದರ ಬಗ್ಗೆ ಎದುರು ನೋಡುವುದು ಮತ್ತು ಅದರ ಬಗ್ಗೆ ಆಲೋಚಿಸುವುದು ಅಷ್ಟೇ. ಆಯಿತಾ? ಮುಂದೊಂದು ದಿನ ಏನು ಬರ್ತದೆ ಆಲೋಚನೆ ಮಾಡೋದು ಏನದ ನೋಡೋಣ. ಗುರುಗಳು ಏನು ತಿಳಿಸ್ತಾರಂತೆ. ಜೀವನವನ್ನು ಸಂತೃಪ್ತಿಯಿಂದ ಜೀವಿಸಬೇಕು ಎಂಬುದು ಎಲ್ಲರಿಗೂ ಇರುವಂಥ ಬಯಕೆನೇ. ಯಾರು ಕಷ್ಟಕ್ಕೆ ಹೋಗಬೇಕು, ನನ್ಗೆ ಭಾಳ ಕಷ್ಟ ಬೇಕು ಅಂತ ಅಂತೀವಿ ನಾವು. ಎಲ್ಲರೂ ಆನಂದವಾಗಿರ್ಬೇಕು, ಆರಾಮಾಗಿರ್ಬೇಕಂತ ಬಯಸ್ತಾ ಇರ್ತೀವಲ್ಲ. ಈ ಜೀವನ ಮಾಡೋದೇ ಹರಸಾಹಸನೇ. ಅದಕ್ಕೆ ಆರಾಮಾಗಿರುವುದು ಆರಾಮಾಗಿರುವುದಕ್ಕೆ ಅಂತ ಏನು ಮಾಡತ್ತೀವಿ, ಕಷ್ಟ ಮಾಡ್ಕೊಳಕತ್ತೀವಿ. ಯಾವಾಗ ಆರಾಮಾಗಿರೋದು ಗೊತ್ತಾಗ್ತಾ ಇಲ್ಲ. ಆರಾಮಾಗಿರ್ಬೇಕಂದ್ರೆ ಏನು ಭಾಳ ಹರಸಾಹಸ ಮಾಡಿ ಒಂದು ಅದು ಹೇಳ್ತಿದ್ನಲ್ಲ ಯಾವಾಗಲೂ ನಾನು, ರಿಟೈರ್ಮೆಂಟ್ ಆಗೋ ತನಕ ಇವಾಗ ಆರಾಮಾಗಿರ್ತೀನಿ, ಯಾವಾಗ ಆರಾಮಾಗಿರ್ತೀನಿ ಅಂತ ಮನೆ ಒಬ್ಬ ಯಜಮಾನ, ನೌಕರಿ ಮಾಡೋ ಯಜಮಾನ ಹೇಳ್ತಾ ಇದ್ನಂದ್ರೆ ರಿಟೈರ್ಮೆಂಟ್ ಆಗೋ ತನಕ ಆರಾಮೇ ಇಲ್ಲ ಅವನಿಗೆ. ಯಾಕಂದ್ರೆ ಮನೆ, ಮಕ್ಕಳು, ಮದುವೆ, ಮೊಮ್ಮಕ್ಕಳು, ಆಸ್ತಿ, ಹಣ ಮಾಡ್ತಾ ಮಾಡ್ತಾ ಎಲ್ಲರನ್ನ ಜೀವನನ ಶುದ್ಧ ಮಾಡ್ತಾ ಮಾಡ್ತಾ ರಿಟೈರ್ಮೆಂಟೇ ಆಯಿತು, ಅವನಿಗೆ ಆರಾಮಾಗಕ್ಕಾಗಲಿಲ್ಲ. ಅದಕ್ಕಾಗಿ ಏನು ಹೇಳ್ತಾರೆ, ರಿಟೈರ್ಮೆಂಟ್ ಆದಮೇಲೆ ಆರಾಮಾಗಿರ್ತೀನಿ ಅಂತ ಆಗೋದಿಲ್ಲ, ನಾಳೆಗೆ ಆರಾಮಾಗಿರ್ತೀನಿ ಅಂದ್ರೆ ಇದ್ದೇ ಕ್ಷಣ ಆರಾಮಾಗಿ ಇದ್ದು ಬಿಡ್ಬೇಕು, ನಾನು ಆನಂದವಾಗಿ ಇರಬೇಕು, ಬೇಕಾಗಿದ್ದನ್ನು ಬಳಸ್ಕೊಂಡು ನಾನು ದುಡ್ದಿರೋ ಹಣನ, ನಾನು ಬ ಗಳಿಸಿರೋದನ್ನೆಲ್ಲ ಪಡ್ಕೊಂಡು ಪಡ್ಕೊಂಡಿರ್ತೀನಲ್ಲ ಅದನ್ನು ಬಳಸಿಕೊಂಡು. ಸಿದ್ದೇಶ್ವರ ಶ್ರೀಗಳು ಹೇಳ್ತಾರಲ್ಲ, ದುಡ್ದು ದುಡ್ದು ಯಾರಿಗೆ ಮಾಡಿಡ್ತೀರಿ, ನೀನು ಗಳಿಸಿದ್ದನ್ನು ನೀನು ಬಳಸ್ಕೋ, ಮೊದಲು ಬಳಸ್ಕೊಂಡು ಆರಾಮಾಗಿರು ಅಂತ ನಮ್ಮ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರಲ್ಲ, ಹೇಳಿ ತಿಳಿಸ್ಯಾರಲ್ಲ. ಹಂಗೆ ಆರಾಮಾಗಿ ಮುಂದಿರ್ತೀನಿ ಅಂದ್ರೆ ಆಗೋದಿಲ್ಲ, ಇವತ್ತೇ ಆರಾಮಾಗಿರಬೇಕು, ಇವತ್ತೇ ಆನಂದವಾಗಿರಬೇಕು. ಏ ಮುಂದಿರಲ್ಲ ಅದು ಆನಂದ, ಯಾಕಂದ್ರೆ ನಾವು ಮುಂದೆ ಇರ್ತೀವೋ ಇಲ್ಲ, ನಾಳಿಂದ ಯಾರು ಕಂಡು ಬಂದಾರು, ನಿನ್ನೆದು ಗೊತ್ತಾಗಲ್ಲ, ನಾಳೆದು ತಿಳಿದಿಲ್ಲ ಅಂದಮೇಲೆ ನಾ ಮುಂದೊಂದು ದಿನ ಆರಾಮಾಗಿರ್ತೀನಿ ಅಂತ ಹೆಂಗೆ? ಇವತ್ತೇ ಆರಾಮಾಗಿ, ಇವತ್ತೊಂದು ದಿನ ಆಯ್ತಲ್ಲ ನನಗೆ ಕೊಟ್ಟಾನಲ್ಲ ಪರಮಾತ್ಮ ಉಸಿರನ್ನು, ಇವತ್ತೊಂದು ದಿನ ಅದನ್ನು ಪಡ್ಕೊಂಡಿದ್ದೀವಲ್ಲ, ಜೀವಿಸುವ ಆಶೀರ್ವಾದ ಆಗೈತಲ್ಲ, ಅದಕ್ಕೆ ಇವತ್ತೊಂದು ದಿನ ಆನಂದವಾಗಿ ಕಳೆಯೋಣ. ಅದಕ್ಕೆ ಪ್ರೆಸೆಂಟಾಗಿರಬೇಕು. ಎಲ್ಲರಿಗಿರುವಂಥ ಬಯಕೆನೇ ಇದು, ಆರಾಮಾಗಿರ್ಬೇಕಂತ. ಆದ್ರೆ ಆದರೆ ನಾವು ಹಲವು ಬಾರಿ ಅಸುನ್ ಅಸಂತೃಪ್ತಿಗೆ ಗುರಿಯಾಗುತ್ತೇವೆ. ತೃಪ್ತಿನೇ ಇಲ್ಲ, ಎಲ್ಲ ಕೊಟ್ಟ ದೇವರ, ಅದ್ರಲ್ಲಿ ತೃಪ್ತಿನೇ ಇಲ್ಲ, ಅಸಂತೃಪ್ತಿಯಾಗಿರ್ತೀವಿ ನಾವು. ಹೌದಿಲ್ಲ? ಎಷ್ಟು ಕೊಟ್ಟರು ಸಾಲಲ್ಲ, ಒಂದು ನೂರು ಸೀರೆ ಅದಾವ, ಇನ್ನೂ ಬೇಕೇ ಅನ್ನಿಸ್ತೈತಿ, ತೃಪ್ತಿ ಇಲ್ಲ. ಆಸೆ ಆಸೆಯಿಂದ ಹೋದ್ರೆ, ಅಪೇಕ್ಷೆಯಿಂದ ಹೋದ್ರೆ ತೃಪ್ತಿ ಇರುವುದಿಲ್ಲ ನಮಗೆ ಯಾವತ್ತೇ ಅಲ್ಲಿ. ಇನ್ನು ಅಹಂಕಾರ ಇವೆಲ್ಲದರಿಂದ ಓಡಿದೆವು ಅಂದ್ರೆ ಅದು ಆನಂದ ಸಿಗೋದಿಲ್ಲ. ಸ್ವಲ್ಪ ನಿಂದಿರಬೇಕು, ನಿಂದಿರಬೇಕು. ನಿಂತಾಗ ಗೊತ್ತಾಗ್ತದ ಆರಾಮಿದ್ದೀನೋ ಇಲ್ಲೋ ಅಂತೇಳಿ. ಅಂದ್ರೆ ನಾನು ಶೂನ್ಯಸ್ಥಳಾಗಿ ಧ್ಯಾನಸ್ಥಳಾಗಬೇಕು. ಸ್ವಲ್ಪ ಕಣ್ಣು ಮುಚ್ಚಿ ಶಾಂತವಾಗಿ ಕೂಡಬೇಕು ಒಂದು ಗಂಟೆ. ಒಂದು ಗಂಟೆ ಕೂತ್ನಾಗ ಅಂದ್ರೆ ಗೊತ್ತಾಗ್ತದ ಎಲ್ಲಿ ಏನು ಸಿಗ್ತದ ಅಂತೇಳಿ, ಅದು ಯಾವುದಕ್ಕೆ ನಾವು ಪರಿತಪಿಸ್ತಾ ಇದ್ದೀವಿ ಅಂತ. ಏನಂತಾರ, ಹಲವು ಬಾರಿ ಅಸ ಅಸ ಅಸಂತೃಪ್ತಿಗೆ ಗುರಿ ಆಗ್ತೀವಲ್ಲ, ಅದು ಅಂತೂ ಇದ್ದಿದ್ದೆ. ಏಕೆಂದರೆ ಅತ್ಯಂತ ಪ್ರಯಾಸದಿಂದ, ಅತ್ಯಂತ ಕಠಿಣ ಪರಿಶ್ರಮದಿಂದ ಎಷ್ಟೇ ಪ್ರಯತ್ನಿಸಿದರೂ ನಾವು ಬಯಸಿದ್ದು ನಮ್ಮ ಜೀವನದಲ್ಲಿ ಬಾರದೇ ಇರುವುದರಿಂದ. ನಮ್ಮ ಬಯಕೆಗಳೇ ಅಂಥವೇ ಅದಾವು. ಏನು ಅಷ್ಟಕ್ಕಷ್ಟೇ ಬಯಕೆ, ಇವು ಅನವಶ್ಯ ಬಯಕೆಗಳದಾವ, ಅವು ತೃಪ್ತಿ ಕೊಡೋದಿಲ್ಲ. ಅನವಶ್ಯ ಈ ಬ ಮನೆ ಬರ್ತ ರೊಕ್ಕ ಬರ್ತಾವ, ಬಂದಾಗ ಖುಷಿ ಆಗ್ತೀವಿ, ಹೋದಾಗ ಅತೃಪ್ತ ಆಗ್ತೀವಿ. ಮನೆ ಹೊಲ ಮನೆ ತೊಗೊಂಡಾಗ ಕ್ಷಣಿಕ ಸುಖ ಅನ್ನಿಸ್ತದೆ, ಯಾರೋ ಪ್ರೀತಿಯಿಂದ ಎರಡು ಮಾತಾಡಿದಾಗ ಚೆನ್ನಾಗಿದ್ದೀವಿ ಅನ್ನಿಸ್ತೈತಿ. ಮತ್ತು ಇವೆಲ್ಲ ಕ್ಷಣಿಕ, ಇವು ಅನವಶ್ಯ, ಇವು ಬೇಕಾಗಿಲ್ಲ. ಭಾಳ ಪರಿಶ್ರಮ ಪಟ್ಟು ನಾವು ಒಬ್ರನ್ನ ಹೊಗಳ್ಬೇಕು, ನನಗಂತ ತುಂಬ ಕಷ್ಟಪಟ್ಟು ನಾನು ಮಾಡ್ತಾಯಿದ್ರೆ ಅವ್ರು ಹೊಗಳ್ದಿದ್ರೆ, ಅವ್ರು ಹೊಗಳಲಿ ಅಂತ ಮಾಡಿರ್ತೀನಲ್ಲ, ಅವ್ರು ಹೊಗಳ್ದಿದ್ರೆ ಏನಾಗ್ತದೆ, ಹಿಂಸೆ ಆಗ್ತದೆ. ಎಷ್ಟು ಕಷ್ಟಪಟ್ಟನವ ನಾನು, ಎಷ್ಟು ಕಷ್ಟಪಟ್ಟು ಅವ್ರಿಗಾಗಿ ನೋಡು, ಎಷ್ಟು ಪ್ರೀತಿ ಆದರ ತೋರಿಸಿದೆ ಅಂದರೂ ಕೂಡ ನನಗೆ ಸ್ವಲ್ಪನೂ ಇದು ಮಾಡಲಿಲ್ಲ ಅಂತ. ಯಾಕಂದ್ರೆ ನಾವು ಅಪೇಕ್ಷೆ ಪಟ್ಟಿರ್ತೀವಲ್ಲ, ಅವ್ರಿಂದ ಆಸೆ ಪಟ್ಟಿರ್ತೀವಲ್ಲ, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ನಮಗೆ ಹಿಂಸೆ ಆಗ್ತದೆ.
ಎಷ್ಟು ಪರಿಶ್ರಮದಿಂದ ಪ್ರಯತ್ನಿಸಿದ್ರು ನಮಗೆ ಜೀವನದಲ್ಲಿ ಬಾರದೇ ಇರೋದು, ಅದು ಆಗದೇ ಇದ್ದಾಗ ನಮ್ಗೆ ಹಿಂಸೆ ಆಗದೆ ಹಾಗೆ ಆಗ್ತದೆ. ಅದು ಯಾರು ತಪ್ಪದು ಹೇಳ್ರಿ? ಅದು ನನ್ನದೇ ತಪ್ಪು. ಹರಸಾಹಸ ಮಾಡಿ ಆ ಆನಂದ ಸಿಗ ತೊಗೋತೀನಿ ಅಂದ್ರೆ ಆಗೋದಿಲ್ಲ ಅದು ಜೀವನದಾಗ. ಹರಸಾಹಸ ಎಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಒಳಗಡೆ ಮಾಡ್ಬೇಕು. ಎಲ್ಲವೂ ಕೂಡ ಸರಳ ಸ್ವೀಕಾರ ಮಾಡ್ಕೋಬೇಕು. ಅವ್ರನ್ನ ತಿದ್ದಕ್ಕಾಗಲ್ಲ, ಅವ್ರನ್ನ ಬದಲಾವಣೆ ಕಾ ಮಾಡೋಕ್ಕಾಗಲ್ಲ, ಅವ್ರು ನನ್ನಂಗೆ ಇರಲಿ ಅಂದ್ರೆ ಇರೋಕ್ಕಾಗಲ್ಲ, ಅವ್ರದ್ದೇ ಆದ ಜೀವನ ಐತಿ. ಅವ್ರನ್ನ ಅವ್ರು ನನಗಾಗಿ ಅವ್ರು ಜೀವಿಸೋದು ಬೇಡ, ಅವ್ರಿಗಾಗಿ ನಾನು ಜೀವಿಸೋದು ಬೇಡ. ಯಾಕಂದ್ರೆ ಓನ್ ಬಂದೀವಿ ನಾವು, ಪರಮಾತ್ಮ ನಮ್ಮನ್ನು ಒಬ್ರೊಬ್ಬರೇ ಒಂದೊಂದು ರೀತಿಯಿಂದ ಸೃಷ್ಟಿ ಮಾಡ್ಯಾನ. ಅಂದಮೇಲೆ ಇನ್ನೊಬ್ಬರ ಜೀವನ ನಾನು ಸರಿ ಮಾಡೋಕ್ಕೂ ಆಗಲ್ಲ, ನನ್ನ ಜೀವನ ಅವ್ರ ಕೈಯಾಗ ಕೊಟ್ಟು ಅವ್ರನ್ನ ಸರಿ ಮಾಡ್ತಾರಂತ ಹೇಳೋಕ್ಕೂ ಆಗಲ್ಲ. ಬರೋದೇ ಇಲ್ಲದ ಆಗ್ಲಾರ್ದಿದ್ದು ದಗದ ಎರಡು. ಅವ್ರು ಶುದ್ಧ ಮಾಡ್ತೀನಿ ಅಂದ್ರೆ ಆಗಲ್ಲ, ಅವ್ರು ನನ್ನನ್ನು ನೋಡ್ಕೋತಾರಂದ್ರೆ ನೋಡುವ ಪರಮಾತ್ಮ ಬೇರೆನೇ ಅದಾನ. ಎಲ್ಲನೂ ಬೇಕಂದಾಗ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿ ಕೊಡೋಕೆ ಪ್ರಕೃತಿಯಲ್ಲಿ ನಾವು ಬರೆದಿಟ್ಟು ಬಂದಿರ್ತೀವಿ ಅಂತ. ಅದಕ್ಕಾಗಿ ನಾವು ಯಾರ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಮಾಡೋದು ಬೇಡ. ಪರಮಾತ್ಮನಲ್ಲಿ ಕೇಳ್ಕೊಳ್ಳೋಣ, ವಿಶ್ವ ಚೈತನ್ಯ ಶಕ್ತಿ ಕೇಳೋಣ, ನೀನು ಇಟ್ಟಂಗೆ ಇಡ್ತೀನಿ, ಆರೋಗ್ಯವಾಗಿ ಇದ್ದೀನಿ, ಆನಂದವಾಗಿದ್ದೀನಿ, ಇರುವುದನ್ನೆಲ್ಲ ಬಳಸಿಕೊಂಡು ಇರೋ ಆನಂದನ ನೆನಪಿಸಿಕೊಂಡು ಆರಾಮಾಗಿರ್ಬೋದು, ಇರಬೇಕು. ಅದು ಪ್ರಕೃತಿಯ ನಿಯಮ ಅದ, ಅದನ್ನು ಬಿಟ್ಟೇವಿ ನಾವು ಬೇರೆ ಕಡೆ ಹುಡ್ಕಾಡಕತ್ತೀವಿ ಆನಂದನ. ಆ ಥರ ನಮ್ಮ ಜೀವನದಲ್ಲಿ ಬಾರದೇ ಇರುವಾಗ ಅಸಂತೃಪ್ತ ಆಗ್ತದೆ. ಅಷ್ಟೇ ಅಲ್ಲದೆ ಮುಂದೊಂದು ದಿನ ನಾವು ಬಯಸಿದ್ದು ನಮ್ಮ ಜೀವನದಲ್ಲಿ ಬಾರದೇ ಇರು ಇರುತ್ತದೆಯೇ? ಏನಂತಾರ? ಅಷ್ಟೇ ಅಲ್ಲದೆ ಮುಂದೊಂದು ದಿನ ನಾವು ಬಯಸಿದ್ದು ನಮ್ಮ ಜೀವನದಲ್ಲಿ ಬಾರದೇ ಇರುತ್ತದೆಯೇ ಎಂದು ನಾವು ಅದಕ್ಕಾಗಿ ಮತ್ತೆ ಮತ್ತೆ ಪ್ರಯತ್ನಿಸುತ್ತಲೇ ಇರುತ್ತೇವೆ. ಅದರ ನಿರೀಕ್ಷೆಯಲ್ಲಿಯೇ ಕಾಲ ಕಳೆಯುತ್ತೇವೆ. ಒಂದು ದಿನ ಮುಂದೊಂದು ದಿನ ಬರ್ತದೋ ಇಲ್ಲೋ ಅಂತ ಹೇಳಿ, ಬರ್ತದೋ ಇಲ್ಲೋ ಬರೀ ಅನುಮಾನ ರೀ, ಬರೀ ಡೌಟೇ ನಮ್ಮ ಜೀವನ. ಯಾಕೆ ಡೌಟ್ ಮಾಡ್ಕೋತೀರಿ? ಡೌಟ್ ಬೇಡ. ಪ್ರಕೃತಿಗೆ ಒಪ್ಪಿಸ್ಬಿಟ್ಟು ಚೆನ್ನಾಗಿದೆ ಅಂತ ಹೊರಡೋಣ, ಸರಿ ಆಗ್ತದೆ ಅಂತ ಹೊರಡೋಣ. ಅದನ್ನು ಬಿಡ್ತೀವಿ, ಬರೀ ಡೌಟ್ ಮಾಡೋದು ನಮ್ಮ ಮನಸ್ಸಿನ ಗುಣನೋ ಏನೋ, ಮಾನವರ ಗುಣನೋ ಏನಂತೀನಿ ಇದು. ಬರೀ ಪ್ರತಿಯೊಂದಕ್ಕೂ ನನಗೆ ಆಗ್ತದೋ ಇಲ್ಲೋ ಈ ಥರ ನಕಾರಾತ್ಮಕ ಆಲೋಚನೆ ಮಾಡ್ತೀವಲ್ಲ, ನನ್ನ ಆಲೋಚನೆ ನನ್ನ ಜೀವನ ಆಗಿರ್ತೈತೆ. ನಾನೇನು ಆಲೋಚನೆ ಮಾಡ್ತೀನಿ ಅದನ್ನೇ ಬರ್ತದೆ ವಾಪಸ್ಸು. ಇದನ್ನೊಂದು ಅರ್ಥ ಮಾಡ್ಕೋಬೇಕು, ಗಟ್ಟಿ ಇದನ್ನು ಹಿಡ್ಕೊಬೇಕು ನಾನು. ನನ್ನ ಆಲೋಚನೆನೇ ನನ್ನ ಜೀವನ. ಯಾಕಂದ್ರೆ ಪ್ರಕೃತಿಗೆ ಏನು ಬೇಕಾಗಿಲ್ಲ ನಮ್ಮಿಂದ. ಏನು ಬೇಕು? ನನ್ನ ಭಾವನೆ ಏನು ಇರ್ತದಲ್ಲ ಅದನ್ನು ರಿಟರ್ನ್ ಕೊಡ್ತಾಳೆ ಪ್ರಕೃತಿ ಮಾತೆ. ಅಂದ್ರೆ ಪ್ರಕೃತಿ ಅಂದರೆ ದೈವ. ನಾನು ಆಡುವ ಮಾತೇ ದೈವ ಆಗಿರ್ತದೆ, ಆಶೀರ್ವಾದ ಆಗಿರ್ತೈತೆ. ಅದಕ್ಕೆ ನಾನು ನನ್ನ ಆಲೋ ಮನಸ್ಸಿನಲ್ಲಿರುವ ಬರುವ ಆಲೋಚನೆಯೇ ನನ್ನ ಮುಂದಿನ ಭವಿಷ್ಯಕ್ಕೆ ದಾರಿಯಾಗಿರ್ತೈತೆ. ಹಾಗಾಗಿ ನನ್ನ ಆಲೋಚನೆ ಏನು ಮಾಡ್ಬೇಕು ಯಾವಾಗಲೂ? ಮತ್ತು ಚೆನ್ನಾಗಿರೋದು ಬೇಕಂದ ಮೇಲೆ ಕೆಟ್ಟದ್ದು ವಿಚಾರ ಮಾಡೋದು ಯಾಕೆ? ನಾನು ಆರೋಗ್ಯವಾಗಿರಬೇಕು ಅಂದ್ರೆ ಅಯ್ಯೋ ನನಗೆ ಮುಂದೊಂದು ದಿನ ಮತ್ತೆ ಆರಾಮ ತಪ್ತಾನೆ ಅಂತ ಯಾಕೆ ಮಾಡೋದು ಇಂಥದ್ದು? ಇವಾಗ ಆರಾಮಿದ್ದೀನಿ ಅಂತ ಹೇಳ್ತಾ ಹೋಗೋಣ, ಆರಾಮಾಗಿ ಇದ್ದೇ ಇರ್ತೀವಿ. ಯಾಕಂದ್ರೆ ಪ್ರಕೃತಿಯ ನಿಯಮ ಆಗೈತೆ ಅದು. ನಾನು ಏನಂತೀನಿ ಅದು ಸಿಗ್ತದೆ ಅಂದಮೇಲೆ ಯಾಕೆ ಅದಕ್ಕೆ ಇನ್ನೊಂದು ಸಲ ಉಲ್ಟಾ ಸುಲ್ಟಾ ಅನ್ನೋದು? ಹ್ಞೂ ಹೌದಿಲ್ಲ? ಅದಕ್ಕಾಗಿ ಮುಂದೊಂದಿನ ಸಿಗ್ತದೋ ಇಲ್ಲೋ ಅನ್ನೋದು ಇದು ವಿಚಾರ ಮಾಡಬಾರ್ದು ಎಂದು ಅದಕ್ಕಾಗಿ ಮತ್ತೆ ಮತ್ತೆ ಪ್ರಯತ್ನಿಸಲೇ ಇರ್ತೀವಿ. ಅದರ ನಿರೀಕ್ಷೆಯಲ್ಲಿಯೇ ಕಾಲ ಕಳೀತೀವಿ. ಅದು ಅವ್ರು ನನಗೆ ಹೊಗಳ್ತಾರೆ, ಇವತ್ತಂತಾರೆ ನಾಳೆ ಅಂತಾರೆ, ಇದು ಮಾಡೋದು ಚಂದ ಆಗ್ತದೆ, ಇದು ಮಾಡೋದು ಚಲೋ ಅಂತೇಳಿ ನಿರೀಕ್ಷೆ ಇಟ್ಕೊಂಡು ಜೀವನ ಕಳಿತೀವಿ, ಕಾಲ ಕಳಿತೀವಿ. ಈ ಒಂದು ಸ್ಥಿತಿಯಲ್ಲಿ ಬಿದ್ದು ಈಗಾಗಲೇ ನಮಗೆ ಕೊಡಲ್ಪಟ್ಟಿರುವಂಥವನ್ನು, ನಮ್ಮ ಬಳಿ ಇರುವಂಥವನ್ನು ಮರೆಯುತ್ತೇವೆ. ಹೇಳಿದ್ನಲ್ರಿ ಆಗಲೇ, ನಿಜವಾಗ್ಲೂ ಎಲ್ಲ ಕೊಟ್ಟನ ಪರಮಾತ್ಮ. ಇಷ್ಟು ಅದ್ಭುತವಾದ ಶರೀರ ಕೊಟ್ಟನ, ಯಾವ ವಿಜ್ಞಾನಿನೂ ತಯಾರು ಮಾಡೋಕ್ಕಾಗಲ್ಲ ಈ ಶರೀರ. ಎಂಥ ವಿಜ್ಞಾನಿ ತುಂಬ ಗಿನ್ನಿಸ್ ದಾಖಲೆ ಮಾಡಿದವ್ರಿಗೂ ನಮ್ಮ ಒಳಗಡೆ ದೇಹದ ಅಂಗಾಂಗಗಳ ರಚನೆ ಆಗಲಿ, ನಮ್ಮ ಭವಿಷ್ಯ ಆಗಲಿ ಯಾರೂ ರೂಪಿಸೋಕೆ ಗೊತ್ತಿಲ್ಲ. ಎಂಥ ವಿಜ್ಞಾನಿ, ಎಂಥ ಈ ಕಾಲ ಕಲಿಗಾಲದಲ್ಲಿ ಎಷ್ಟೇ ವಿಚಾರ ವಿಜ್ಞಾನಿಗಳು ತುಂಬ ಜಾಣರಾಗ್ಯಾರ, ಎಲ್ಲದಕ್ಕೂ ತಯಾರು ಮಾಡ್ತಾರಂತ ಅಂದರೂ ಕೂಡ ನನ್ನ ಒಳಗಡೆ ಶರೀರದಲ್ಲಿ ಕಾರ್ಯಾಚರಣೆ ಒಬ್ರು ಮಾಡಿ ನೋಡ್ರಿ, ಮಾ ಯಾರಾದ್ರೂ ಮಾಡೋಕ್ಕಾಗ್ತದೇನು? ಯಾರಿಂದನೂ ಮಾಡೋಕ್ಕಾಗೋದಿಲ್ಲ. ಇದು ಆ ಪರಮಾತ್ಮನಿಗೆ ಮಾತ್ರ ಸಾಧ್ಯ, ಆ ಸೃಷ್ಟಿಕರ್ತನಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತೇನೆ. ಭಾಳ ಇಷ್ಟ ಖುಷಿ ಅನ್ನಿಸ್ತೈತಿ ಇದು. ಇವಾಗ ನೋಡ್ರಿ, ನಾವಾದ್ರೆ ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ಏನು ಮಾಡಿದೆ ನೀನು, ಏನು ಮಾಡಿದೆ ಒಳಗಡೆ ನೀ ಏನು ಮಾಡೋಕ್ಕಾಗ್ತದೆ? ಇನ್ನೊಂದಿಷ್ಟು ಹಾಳು ಮಾಡ್ಕೊಳಕ್ಕಾಗ್ತದೆ ನೋಡಿ ನನ್ನಿಂದ. ಏನಾರು ಬೇಡದೇ ಇರೋದು ತಿನ್ನೋದು, ಅದು ಅದು ಪಾಪ ಅದು ಒಳಗಡೆ ಅಂಗಾಂಗಗಳು ಹರಸಾಹಸ ಮಾಡಿ ಅದನ್ನು ಜೀರ್ಣ ಮಾಡೋದು. ನಾನು ತಿನ್ನೋ ಪದಾರ್ಥಗಳನ್ನು ಬೇಡಿದ್ದು ತಿಂತೀವಿ, ಬೇಕಾಗಿದ್ದು ತಿಂತೀವಿ, ಬೇಡದಾಗಿರೋದು ತಿಂತೀವಿ. ಹಿತವಾಗಿಲ್ಲ, ಮಿತವಾಗಿಲ್ಲ, ಮತ್ತು ಪರಿಶುದ್ಧವಾಗಿಲ್ಲ ಆಹಾರ, ಬೇಡದಿರೋದು, ಅನವಶ್ಯವಾಗಿರೋದು ಹೆಚ್ಚಿಗೆ. ಮತ್ತು ಎಷ್ಟು ಇಷ್ಟೇ ತಿಂದ್ರೆ ಸಾಕಾಗ್ತದೆ, ಹೆಚ್ಚಿಗೆ ತಿಂತೀವಿ. ಅದನ್ನೆಲ್ಲ ದೇಹ ದೇಹ ಸಹಿಸ್ಕೊಂತ ಜೀರ್ಣ ಮಾಡ್ತೈತೆ. ಹಾಗಾಗಿ ಈ ದೇಹದ ಬಗ್ಗೆ ಹೇಳಕ್ಕೆ ಹೋದ್ರೆ ದೊಡ್ಡ ಪಾಠ ಆಗ್ತದೆ. ಹಾಂ, ಇಂದ್ರ ಮಿರಾಕಲ್ ಇಲ್ಲೇ ಒಳಗಡೆ ಅದಾವ. ನನ್ನ ಕಣ್ಣು ಮಿರಾಕಲ್, ನನ್ನ ಪ್ರತಿಯೊಂದು ಅಂಗಾಂಗ, ನಾಲಿಗೆ ನೋಡ್ರಿ, ಹಲ್ಲು ಎಷ್ಟು ಕಡಿದ್ರೆ ಎಂತಿಂಥವು ನಾವು ಕಲ್ಲು ತಿನ್ಬೋದು, ಕಟ್ಟಿಗೆ ಪದಾರ್ಥನೂ ತಿನ್ಬೋದು. ಈ ನಾಲಿಗೆ ಎರಡು ಇಂಚ್ ನಾಲಿಗೆ, ಮೃದುವಾದ ನಾಲಿಗೆ ಹಲ್ಲೊಳಗೆ ಸುತ್ತಮುತ್ತನೇ ಐತಿ. ಒಂದಿನ ಆದರೆ ಹಲ್ಲು ಕಚ್ತದೇನೋ ನಾಲಿಗೆ. ಈ ಥರ ಯಾವ್ದಾರ ಏನು ಮಾಡ್ರೆ ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಹೊಲಿಗೆ ನೆಟ್ಟಗೆ ಬೀಳೋದಿಲ್ಲ, ಆ ಕಡೆ ಈ ಕಡೆ ಆಗ್ತಾವ. ನಾವೇ ಹೊಲಿದ್ರು ಏನು ಅದಕ್ಕೆ ನಾನು ಮಾಡಿದ್ದು ಯಾವುದು ಸರಿಯಾಗೋದಿಲ್ಲ. ಹಾಗೆ ನಾನು ಮಾಡೋಕ್ಕೆ ಹೋಗ್ಬಾರ್ದು. ನನ್ನ ಪಾಲಿಸಿ ಇದು, ನಾನು ಮಾಡೋಕ್ಕಾಗಲ್ಲ. ಪರಮಾತ್ಮ ಒಂದೊಂದು ಬಸ್ಸಲ್ಲಿ ಬಂದೀವಿ, ಇಲ್ಲಿ ಸೃಷ್ಟಿಕರ್ತ ಸೃಷ್ಟಿ ಮಾಡ್ಯಾನ, ಜೀವಿಸ್ರಿ ಇಲ್ಲಿ ಆರಾಮಾಗಿ ಪಯಣ ಮಾಡಿ ನಾನು ಬಲ್ಲಿ ಬನ್ನಿರಿ ಅಂದಾನ. ಪಯಣಿಗ ಯಾರು? ಪಯಣಿಗರು ನಾವು. ಪಯಣ ನಮ್ಮನ್ನು ಕರ್ಕೊಂಡು ಹೋಗೋ ಗುರುವ ದೈವ. ಆ ದೈವ ಎಂಬ ಡ್ರೈವರ್. ಆ ಬಸ್ಸಲ್ಲಿ ನಾವು ಕೂತೇವಿ, ಈ ಬಸ್ಸಲ್ಲಿ ಜನ್ಮ ತಾಳಿ ಬಂದೇವಿ. ಆ ದೈವ ಎಂಬ ಡ್ರೈವರ ಸರಿಯಾಗಿ ಕರ್ಕೊಂಡು ಹೋಗ್ತಾನೆ, ಸರಿಯಾಗಿ ಸರಿಯಾದ ಸಮಯಕ್ಕೆ ಯಾವಾಗ ಹೋಗಿ ಮುಟ್ಬೇಕು ಅವ್ರಿಗೆ ಗೊತ್ತದ. ಯಾಕಂದ್ರೆ ಪಡ್ಕೊಂಡೇ ಬಂದಿದ್ದೆ ಗುರು ಪರಮಾತ್ಮ ಇಷ್ಟು ದಿನಕ್ಕೆ ಹಿಂಗಿದ್ದು ಬಾ ಅಂತ ಹೇಳಿ ಕಳ್ಸ್ಯಾರ ಅಂದಮೇಲೆ ನಾನು ಮಧ್ಯದಲ್ಲಿ ಎದ್ದು ಓಡಾಡಿ ಬಸ್ಸಲ್ಲಿ ಓಡಾಡಿದ್ರೆ ಬೇಗ ಮುಟ್ತೀನೇನು? ಇಲ್ಲ.
ಅದು ನನ್ನ ಸಮಾಧಾನಕ್ಕಾಗಿ ಮಾಡುವ ಕೆಲಸ, ನನ್ನ ಸಮಾಧಾನಕ್ಕಾಗಿ. ಪ್ರಕೃತಿಯ ನಿಯಮವಾಗಿ ಯಾವಾಗ ಹೋಗಿ ಏನು ಮುಟ್ಟಬೇಕು ಆ ಸಮಯಕ್ಕೆ ಮುಟ್ಟಿಸ್ತಾನೆ ಗುರು. ಹೇಗೆ ಮುಟ್ಟಿಸ್ಬೇಕು ಹಾಗೆ ಮುಟ್ಟಿಸ್ತಾನೆ. ಪ್ರಕೃತಿಯ ನಿಯಮವಾಗಿ ನನಗೇನು ಬೇಕು ಬೇಡಗಳೆಲ್ಲ ಪರಮಾತ್ಮನಿಗೆ ಗೊತ್ತೈತಿ. ಸೃಷ್ಟಿಕರ್ತ ನನಗೆ ಬೇಕು ಬೇಡಗಳನ್ನೆಲ್ಲ ಕೊಟ್ಟೆ ಕಳ್ಸ್ಯಾನ. ನಾನು ಅದನ್ನು ಬೇಕು ಇದನ್ನು ಬೇಕು ಅಂತ ಹರಸಾಹಸ ಮಾಡಕತ್ತೇನೆ. ಅದಕ್ಕೆ ಈ ಸ್ಥಿತಿಯಲ್ಲಿ ಬಿದ್ದು ಈಗಾಗಲೇ ನಮಗೆ ಕೊಡಲ್ಪಟ್ಟಿರೋದನ್ನ ಮರ್ತೀವಿ. ಮರ್ತೀವಿ ಅಂದ್ರೆ ಏನು? ಬೇಡದಿರೋ ಅನವಶ್ಯಕ ಬೆನ್ನು ಬಿದ್ದೇವಿ, ಕೊಟ್ಟಿರೋದು ಮರ್ತೀವಿ. ಉಸಿರು ಕೊಟ್ಟಾನ, ಅತೀ ಮುಖ್ಯವಾಗಿರೋದು ನೀರು ಬೇಕು, ಗಾಳಿ ಬೇಕು, ಬಿಸಿಲು ಬೇಕು, ಭೂಮಿ ಬೇಕು, ಆಹಾರ ಬೇಕು. ಈ ಪಂಚತತ್ವದಿಂದ ಆದ ಶರೀರ ಪಂಚತತ್ವಗಳು ಬೇಕೇ ಬೇಕು. ಇವನ ಸೂರ್ಯ ಬಂದಾನಂತ ಒಂದಿನ ಯಾರೇ ಸೂರ್ಯ ನಮಸ್ಕಾರ ಮಾಡಿ ಹೊಟ್ಟೆವೇನು ನಾವು ಎಲ್ಲಿಗೆರೆ? ಭೂಮಾತೆ ನಾವು ಹೆಜ್ಜೆ ಇಟ್ನವ, ನನ್ನನ್ನು ಈ ದೇಹನ ನೀನು ಹೊತ್ಕೋತಿ ತಿರುಗ್ತೀಯ, ನನ್ನ ನನ್ನನ್ನು ಹೊತ್ಕೊಂಡಿದ್ಯಾ ಅಂತ ಏನಾರೆ ನಾವು ಎಷ್ಟೊಂದು ಗಲೀಜು ಮಾಡ್ತೀವಿ, ಹ್ಞೂ ಹೊಲಸು ಮಾಡ್ತೀವಿ. ಅದನ್ನು ಅಟ್ಟಿಸ್ಕೊಂಡು ಒಳಗಡೆ ಹೊಟ್ಟೆಲಿ ಹಾಕ್ಕೊಂಡು ಮತ್ತೆ ಕ್ಲೀನ್ ಮಾಡ್ತಾಳೆ ಭೂಮಾತೆ. ಅವಳಿಗೆಂದರೆ ಒಂದಿನ ಭೂಮಿ ಭೂಮಾತೆಗೆ ಧನ್ಯವಾದಗಳು ತಿಳಿಸಿವೆ ನಾವು. ಆಕಾಶಕ್ಕೆ ವಿಶಾಲವಾದ ಆಕಾಶದ ಥರ ನಾವು ಏನಾರು ಹೃದಯ ವಿಶಾಲವಂತಿಕೆ ನಮ್ಮಲ್ಲಿ ಐತೇನು? ಕ್ಷಮಿಸೋ ಗುಣ ಐತೇನೋ ನಮ್ಮಲ್ಲಿ? ಎಲ್ಲವನ್ನೂ ಕೂಡ ನಂದಾಗಲಿ ನಂದಾಗಲಿ ಅಂತ ಅನವಶ್ಯಕ ಮನೆ ಮಾಡಿದೆ, ಹೊಲ ಮಾಡಿದೆ, ರೊಕ್ಕ ಮಾಡಿದೆ, ಎಷ್ಟು ಮಾಡಿದೆ, ಯಾರು ಮಾಡಿ ಎಷ್ಟು ಮಾಡಿ ನೀವು ಯಾರು ಹಿಂದೆ ತೊಗೊಂಡು ಹೋದವ್ರು ಅದಾರೇನು? ಈ ಇದು ಮಾಡೋಕೆ ಮನುಷ್ಯ ಮನುಷ್ಯನ ವೈರತ್ವ, ಮೋಸ, ವಂಚನೆ, ಇನ್ನೊಂದಿಷ್ಟು ದುಡ್ಡು ಗಳಿಸ್ಬೇಕು. ಎದಕ್ಕೆ? ಒಯ್ಲಾರ್ದು ಅನವಶ್ಯ ಇದ್ದದಕ್ಕೆ ಒಳ್ಳೆ ಪ್ರೀತಿ ಬಾಂಧವ್ಯನ ಕಳ್ಕೊತೀವಿ. ರೊಕ್ಕ ರೂಪಾಯಿ ನೋಡ್ತಾ ಆ ವಿಶ್ವಾಸ ಕಳ್ಕೊತೀವಿ, ನಂಬಿಕೆ ಕಳ್ಕೊತೀವಿ. ಹ್ಞೂ ಇದನ್ನು ಇದು ಯಾವುದಿದು ಈ ಪ್ರೀತಿ ಬಾಂಧವ್ಯದಿಂದ ಇರೋದು ಬಿಟ್ಟುಬಿಟ್ಟು ಕ್ಷಣಿಕ ಸುಖಕ್ಕೋಸ್ಕರ, ಈ ಬಿಟ್ಟು ಹೋಗುವ ವಸ್ತುಗಳಿಗೋಸ್ಕರ ಈ ಸಂಬಂಧದಲ್ಲಿ ಪ್ರೀತಿಯಲ್ಲಿ ಈ ಮನಸ್ಸಿನ ಘಾಸಿಗೊಳಿಸ್ಕೋತೀವಿ. ಇದು ಬೇಕಾ? ಹಾಂ, ಇರೋದು ಕೊಟ್ಟಾನ ದೇವ್ರ, ಆರಾಮಾಗಿರ್ಲಾಕ ಊಟ ಆಹಾರ ಕೊಟ್ಟಾನ, ಪ್ರಸಾದ ಮಾಡಿರಿ. ಒಂದು ಗಳಿಗೆ ಒಂದು ತಾಸು ಎರಡು ತಾಸು ಊಟ ಮಾಡದಿದ್ರೆ ಏನು ಮಾಡ್ತದೆ? ಎಷ್ಟು ಇಲ್ಲೊಂದೊಂದು ಲಕ್ಷ ರೂಪಾಯಿ ಇಡ್ರಿ, ಇಲ್ಲೊಂದು ಖಾರ ರೊಟ್ಟಿ, ಚಟ್ನಿ ರೊಟ್ಟಿ ಪುಡಿ, ಕಡ್ನೆ ಚಟ್ನಿ ಪುಡಿ ಒಂದು ರೊಟ್ಟಿ ಕಟ್ಟಿ ರೊಟ್ಟಿ ಇಟ್ರೆ ಯಾವ ತೊಗೊತೀವಿ ನಾವು ಮೊದಲು? ಒಂದು ಎರಡು ದಿನ ಉಪವಾಸ ಇದ್ರೆ ಒಂದು ಲಕ್ಷ ರೂಪಾಯಿ ತಗೋತೀವೋ, ಒಂದು ಇದು ಕಟ್ಟಿ ರೊಟ್ಟಿ ಚಟ್ನಿ ಪುಡಿ ತಗೋತೀವಿ ನಾವು? ಯಾವತ್ತು ಸತ್ಯ ಇದರಲ್ಲಿ ಎರಡೂರಲ್ಲಿ? ಇದು ಮಿಥ್ಯೆ ಆಗ್ತದೆ, ಇದು ಸತ್ಯ ಆಗ್ತದೆ. ಈ ಸತ್ಯ ಆಗಿರೋದು ಕಡೆ ನಾವು ನೋಡಬೇಕು, ಅರಿಬೇಕು ನಾನು. ಆಗ ಸುಖ ಅನ್ನಿಸ್ತೈತೆ. ಅವಾಗ ಅದೇ ಖಾರ ರೊಟ್ಟಿನೇ ನೋಡ್ರಿ, ತಿಂದಾಗ ಎಷ್ಟು ಸುಖ ಅನ್ನಿಸ್ತಪ್ಪ, ಬದುಕದ ಜೀವ ಬಡ ಜೀವವೇ ಬದುಕ್ತು ಜೀವ ಅನ್ನಿಸ್ತೈತಿ. ಈ ಲಕ್ಷ ರೂಪಾಯಿ ಇಟ್ಕೊಂಡು ಉಡ್ಯಾದಾಗ ಇಟ್ಕೊಂಡು ಕೂತ್ನಿ ಅಂದ್ರೆ ಆಗೇನೋ ಬರೋದಿಲ್ಲ. ಅದಕ್ಕೆ ಸತ್ಯ ಯಾವುದ್ರ ಕಡೆ ನಾವು ಪಯಣಿಸೋಣ. ಹಾಂ, ಹೌದಿಲ್ಲ? ಈ ಸೂರ್ಯ ಬರೆದಿದ್ರೆ ಒಂದು ಚೂರು ಮೂಗು ಒತ್ತಿ ಹಿಡ್ಕೊಳ್ಳೋಣ ಒಂದು ಐದು ನಿಮಿಷ, ಒಂದು ಇಲ್ಲೊಂದು ಕೋಟಿ ರೊಕ್ಕನೇ ಇಡಮ ಅಂತೇಳಿರಿ. ಹ್ಞೂ ಮೂಗು ಒಂದು ಹತ್ತು ನಿಮಿಷ ಒತ್ತಿಡ, ಯಾವುದು ಬೇಕು? ಇದು ಭಾಳ ಹೇಳ್ತಾ ಇರ್ತೀನಿ. ಇಂಥವು ಸತ್ಯ ಅರ್ಥ ಮಾಡ್ಕೊಂಡಾಗ ಅದರ ಬೆಲೆ ಗೊತ್ತಾಗ್ತದೆ ನನಗೆ. ಮೊದಲು ಅರ್ಥ ಮಾಡ್ಕೋಬೇಕು. ಇದು ರೊಕ್ಕ ಬೇಕಾ, ಒಂದು ಕೋಟಿ ರೊಕ್ಕ ಬೇಕನ್ನ, ಒಂದು ಹತ್ತು ನಿಮಿಷ ಇದೊಂದು ಗಾಳಿ ಬೇಕನ್ನ, ಉಸಿರು ಬೇಕನ್ನ ನನಗೆ, ಒಂದು ಹತ್ತು ನಿಮಿಷ ಹಿಂಗೆ ಒತ್ತೆ ಮೂಗು ಹಿಡ್ಕೊ. ಹ್ಞೂ ಬೇಡಪ್ಪ ದೇವ್ರೇ, ಉಸಿರು ಬೇಕು ಸಾಕು, ಉಸಿರು ಸಿಕ್ಕರೆ ಸಾಕು ಅನ್ನಿಸ್ತೈತಿ. ಆವಾಗ ಈ ಭ್ರಮಾತ್ಮಕದಲ್ಲಿರೋದಕ್ಕೆ ಯಾಕೆ ಬೆನ್ನತ್ತಾನ? ಹಾಂ, ಈ ಭ್ರಮಾತ್ಮಕದಲ್ಲಿರೋದು ಅನವಶ್ಯವಾಗಿರೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊ ಬೇಕು. ಎಷ್ಟು ಬೇಕು ಅಷ್ಟು ಬೇಕು. ಒಂದು ಮನೆ ಇದ್ರೆ ಸಾಕಾಗಲ್ಲ, ಇದು ಭಾಳ ಹೇಳ್ಕತ್ತೀನಿ ನಾನು. ಒಂದು ಮನೆ ಇದ್ರೆ ಸಾಕು ಇರ್ಲಕ್ಕ, ನಾಲ್ಕು ಗೋಡೆ ಮಧ್ಯೆ ಆರಾಮಾಗಿ. ಬಿಲ್ಡಿಂಗ್ ಮ್ಯಾಲೆ ಬಿಲ್ಡಿಂಗ್, ಬಿಲ್ಡಿಂಗ್ ಮ್ಯಾಲೆ ಬಿಲ್ಡಿಂಗ್. ಒಂದು ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಇದ್ರೆ ಸಾಕು ಅನ್ನಿಸ್ಕೋತೀನಿ ನಾನು. ಯಾಕಂದ್ರೆ ಇವಾಗ ಕಷ್ಟ, ಇವಾಗ ಎಲ್ಲ ಬೇಕಂದ್ರೆ ರೊಕ್ಕ ಕೊಟ್ಟೆ ತೊಗೋಬೇಕಲ್ಲ, ಹಣ ಕೊಟ್ಟು ತೊಗೊಳೋದಿರ್ತದೆ ಪ್ರತಿಯೊಂದು ಕೂಡ. ಅದಕ್ಕಾಗಿ ಎಷ್ಟು ಕಷ್ಟ ಆಗ್ತದೆ ನೋಡಿರಿ. ಈಗ ಎಷ್ಟು ವಿಚಿತ್ರ ಅಂದ್ರೆ ನನಗೆ ಅನ್ನಿಸ್ತೈತಿ, ಹೊರಗಡೆ ಹೋಗಿ ಪಾನಿಪುರಿ ತಿಂತಾರೆ, ಗೋಬಿ ಮಂಚೂರಿ ತಿಂತ. ನಾನೇ ನಂದೇ ಹೇಳ್ತೀನಿ, ಮನ್ ಬೇರೆಯವ್ರದ್ದು ಹೇಳಕ್ಕೆ ಹೋಗಬಾರ್ದು, ಯಾಕಂದ್ರೆ ಅವ್ರದ್ದು ಅವ್ರದ್ದು ಅವರಿಗೆ, ನಮ್ದು ನಮಗೆ. ನನ್ನ ತಿಳಿದಿದ್ದು ನಾ ಹೇಳ್ತೀನಿ. ಪಾನಿಪುರಿ ತಿಂತೀವಿ, ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿಗೆ ಒಂದು ಪ್ಲೇಟ್. ಅದು ನಾಲ್ಕು ಪೂರಿ ಬರ್ತಾವೆ. ಮತ್ತು ಆಮೇಲೆ ಗೋಬಿ ಮಂಚೂರಿ ತಿಂತೀವಿ, ಐವತ್ತು ಅರವತ್ತು ರೂಪಾಯಿ. ಸುಮ್ಮ ಸಣ್ಣ ಪುಟ್ಟ ನಮ್ಮ ಕಡೆಯಿಂದ ಹೇಳ್ತಾ ಇರೋದು. ಇಷ್ಟು ತಿಂತೀವಲ್ಲ, ಒಂದು ಪೌ ಕಾಲು ಕೆ ಜಿ ಉತ್ತತ್ತಿ, ಕಾಲು ಕೆ ಜಿ ಉತ್ತತ್ತಿಗೆ ಎಂಬತ್ತು ರೂಪಾಯಿ, ಒಂದು ಪಾನಿಪುರಿಗೆ ಎಂಬತ್ತು ರೂಪಾಯಿ. ಪಾನಿಪುರಿ ತಿಂದಾಗ ಏನಾಗ್ತದೆ ಶರೀರಕ್ಕೆ? ಸ್ವಲ್ಪ ನಾಲಿಗೆ ರುಚಿ ಬರ್ತೈತಿ, ಶರೀರದೊಳಗೆ ಅಂಗಾಂಗಗಳಿಗೆ ಹೋಗಿ ಹಿಂಸೆ ಮಾಡ್ತದೆ ಎಲ್ಲ. ಏನಿರ್ತದೆ ಖಾರ ಪದಾರ್ಥ, ಮಸಾಲೆ ಪದಾರ್ಥ ಜಾಸ್ತಿ ಇರೋದ್ರಿಂದ ಕಷ್ಟ ಅನ್ನಿಸ್ತದೆ ಶರೀರಕ್ಕೆ. ಅದೇ ಒಂದೆರಡು ಉತ್ತತ್ತಿ ತಿಂದು ನೋಡ್ರಿ, ಶರೀರಕ್ಕೆ ಪುಷ್ಟಿ ಬರ್ತದೆ, ಶಕ್ತಿ ಬರ್ತದೆ, ನಮಗೆ ಅದು ಅವು ಯಾವ ಸೈಡ್ ಎಫೆಕ್ಟ್ ಆಗಲ್ಲ. ಇಷ್ಟು ಮೂರ್ಖರಾಗ್ಬಿಟ್ಟಿವಲ್ಲ, ಒಳ್ಳೆಯದನ್ನು ಬಿಡ್ತೇವೆ, ಕೆಟ್ಟದ್ದನ್ನು ತಿಂತೇವೆ. ಒಳ್ಳೆ ಮಾತುಗಳನ್ನು ಕೇಳ ಧ್ಯಾನ ಮಾಡಿರಿ ಅಂದರೆ ಮಾಡೋಕ್ಕೂ ಅಲ್ಲ ಅಂತಾರೆ. ಎಲ್ಲಾರ ಫಿಲಮ್ಗೆ ಹೋಗಮ್ ನೋಡ್ರಿ, ಎಂಜಾಯ್ ಮಾಡೋಕೆ ಹೋಗಂಬರ್ರಿ ಅಂದರು ಜನನೋ ಜನ ಕಲಿತಾರೆ. ಯಾರೋ ಒಬ್ಬರು ಮುಖ್ಯಮಂತ್ರಿ ಬರ್ತಾನೆ, ಯಾರೋ ಒಬ್ರು ಬರ್ತಾರಂದ್ರೆ ಸುಮ್ಮನೆ ಬಂದು ಅವ್ರನ್ನ ಏನು ಇವ್ನಿಗೆ ನೋಡಲ್ಲ ಬಿಡಲ್ಲ, ಅವ ಅಲ್ಲಿ ಏರೋ ಬರ್ತಾನಂದ್ರೆ ಅವ ಅಲ್ಲಿ ಸ್ಟೇಜ್ ಮೇಲೆ ಇರ್ತಾನೆ, ಇವು ಬಿದ್ದು ಒದ್ದಾಡಿ ತುಳ್ಕೊಂಡು ಸತ್ತು, ಹಾಂ ಧೂಳುದು ಕುಡಿದು ಎಲ್ಲರೂ ಒತ್ತಾಡಿ ತುಳಿದು ಎಷ್ಟೋ ಮಂದಿ ಹೀರೋ ನೋಡೋಕೆ ಹೋಗಿ ಸತ್ತವ್ರು ಅದಾರ. ಹಾಂ, ಒಳ್ಳೇದು ಮಾಡೋಕ್ಕಂದ್ರೆ ಒಲ್ಲಂತ. ಧ್ಯಾನ ಮಾಡಿರಿ, ದೇವಸ್ಥಾನಕ್ಕೆ ಬರ್ರಿ, ಕೂತ್ಕೊಳ್ರಿ, ಆ ಕಾಸ್ಮಿಕ್ ಎನರ್ಜಿ ದಿವ್ಯ ಚೈತನ್ಯ ಶಕ್ತಿ ಪಡ್ಕೊಳ್ರಿ, ಶರೀರ ಶಕ್ತಿ ಪುಟವಾಗಿ ಶಕ್ತಿ ಪುಷ್ಟಿವಾಗಿ ಇರಲಿ, ಮನಸ್ಸು ಕೂಡ ಆರೋಗ್ಯವಾಗಿರಲಿ, ಶರೀರ ಕೂಡ ಆರೋಗ್ಯವಾಗಿರಲಿ ಅಂತ ಹೇಳಿದ್ರೆ ಒಲ್ಲಂತ ಬರೋರು ಬರ್ತಾರಿಲ್ಲ ಅನ್ನಲ್ಲ, ಅಂಥ ಜನನೂ ಅದಾರ. ಎಷ್ಟೋ ಇವಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಆ ಆಧ್ಯಾತ್ಮಿಕತೆ ಒಲವು ಕಮ್ಮಿ. ಬರ್ರಕ್ಕೆ ನಾಯಕ್ ಅಂತಾರೆ, ಧ್ಯಾನ ಮಾಡಿರಿ ಅಂದ್ರೆ ಹ್ಞೂ ಹ್ಞೂ ಅದಕ್ಕಿಲ್ಲ ಅಂತಾರೆ. ಎಲ್ಲರೂ ಎಂಜಾಯ್ ಮಾಡೋಕೆ ಹೋಗೋದು, ಇಂಥಲ್ಲೆಲ್ಲ ಫಂಕ್ಷನ್ಗಳು ಹೋಗೋದಂದ್ರೆ ರೆಡಿ ಆಗ್ತಾರೆ, ಬರ್ತಾರೆ. ಕರೆಯೋದೇ ಬೇಡ ಅದಕ್ಕೆ. ಇದಕ್ಕೆ ನಾವು ಧ್ಯಾನ ಮಾಡಿರಿ ಅಂದ್ರೆ ಒಂದು ದಿನಕ್ಕೆ ಮೂರು ಸಾರಿ ಫೋನ್ ಮಾಡೋಕೆ, ಬನ್ನಿರಿ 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 ಅಂತ. ಇರಲಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ.
ಅದಕ್ಕೆ ಒಳ್ಳೇದು ಕಡೆ ನಾವು ಒಳ್ಳೇದನ್ನು ಮಾಡೋಣ. ತಿಳಿದವ್ರ ಮಾಡಮ್ಮ, ಈಗ ತಿಳಿ ನಮಗೆ ಈಗ ತಿಳಿತು, ಪಾಪ ಇನ್ನೊಬ್ರಿಗೆ ಯಾಕೆ ಮಾಡಿ ನಲ್ವತ್ತೈದು ವರ್ಷ ಈಗ ತಿಳಿದೈತಿ, ಅನವಶ್ಯಕ್ಕೆ ಬೆನ್ನು ಬಿದ್ದಕ್ಕೆ ಶರೀರದ ಹಂಗೆ ಹಾಳು ಮಾಡ್ಕೊಂಡೇವಲ್ಲಪ್ಪ. ಇವಾಗ ಅವಶ್ಯ ಇರೋದು ಏನದ ಅದಕ್ಕೆ ಬೆಲೆ ಕೊಡೋಣ, ಕೃತಜ್ಞರಾಗಿರೋಣ. ಉಸಿರಿಗೆ, ಗಾಳಿಗೆ, ಬಿಸಿಲಿಗೆ, ಪ್ರಕೃತಿ ಮಾತೆಗೆ, ಸೂರ್ಯದೇವಂಗೆ, ಚಂದ್ರಂಗೆ. ಚಂದ್ರ ಬಂದ್ರೆ ತಂಪಾಗಿರ್ತದೆ, ಅದೊಂದು ವೈಬ್, ಅದೊಂದು ಎನರ್ಜಿ ಇರ್ತದೆ ಹುಣ್ಣಿಮೆದಲ್ಲಿ. ಧ್ಯಾನ ಮಾಡಿದಾಗ ಆ ಚೈತನ್ಯ ಶಕ್ತಿ ಹೆಚ್ಚಿಗೆ ಪಡ್ಕೋತೀವಿ. ಆವಾಗೈತಿ ಸೂರ್ಯ ಬಂದ್ರೆ ಸೂರ್ಯನ ಕಿರಣದಲ್ಲಿ ಅಯೋಡಿನ್ ಇರ್ತದೆ, ಅದರಲ್ಲಿ ಕೂತ್ರೆ ಬೆಳಿಗ್ಗೆ ಕೂತ್ರೆ ಅದು ದೇಹಕ್ಕೆ ಇದು ಸಿಗ್ತದೆ. ಅವ ಬರಬೇಕಾಗ್ತದೆ, ಅವ ಬಂದರೆ ಒಂದು ಹೂವು ಅರಳತ್ತದ, ನಾವು ಅರಳತ್ತೀವಿ, ಮತ್ತು ಅದು ವಾತಾವರಣ ಚೆನ್ನಾಗಿರ್ತೈತಿ ಅಲ್ಲ. ಈ ಥರ ಎಲ್ಲ ಇರಬೇಕಾದ್ರೆ ಸತ್ಯ ಕಡೆನೇ ನೋಡೋದು ಬಿಟ್ಟು ಅನವಶ್ಯವಾಗಿರೋದು, ಬೇಡದಿರೋದು ಬೇಡದಿರೋದು ಅಂದ್ರೆ ಬೇಡದಿರೋದು ಇವು ಎಲ್ಲ ಬೇಕೇ ಇಲ್ಲ ಅನ್ನಲ್ಲ. ಹಣನೂ ಬೇಕು, ಮನೆಯೂ ಬೇಕು, ಬಂಧು ಬಾಂಧವರು ಬೇಕು, ಎಲ್ಲರೂ ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಅತಿ ಮುಖ್ಯವಾಗಿರುವುದು ನಾನು ಬದುಕೋದಕ್ಕೆ ಯಾವುದು ಮುಖ್ಯ ಆಗಿರೋದು ಅದಕ್ಕೆ ಬೆಲೆ ಕೊಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಅದು ಯಾವುದು ಬೆಲೆ ಕೊಡ್ಬೇಕಂದ್ರೆ ಪ್ರಕೃತಿ ಮಾತೆಗೆ ಧನ್ಯವಾದ ತಿಳಿಸ್ಲೇಬೇಕು. ಶರೀರದ ಅಂಗಾಂಗಗಳು ಆರಾಮಾಗ್ಯದಾವ, ಎಷ್ಟೇ ಅಲ್ಲಿ ದುಡ್ಡು ಕಾಸು ಕೊಟ್ಟಾನ ಪರಮಾತ್ಮ, ಹಾಂ ಅದು ಇಲ್ಲ ಇಲ್ಲ ಅಂತ ಯಾಕನ್ನದ, ಅದನ್ನು ಪಡ್ಕೊಂಡಿದ್ದೀವಲ್ಲ, ಎಲ್ಲ ಇರೋದಕ್ಕೆ ಧನ್ಯವಾದ ತಿಳಿಸು. ಹಣ ಐತಿ, ಧನ್ಯವಾದ ತಿಳಿಸೋಣ.
ಗಡ್ತರ ಗೌಡತರ ಊರು ಹೋಗ್ಯಾರನ್ರಿ?
ಹಾಂ ರೀ, ಹಾಂ ಊರಿಗೆ ಹಂಗೆ ಎಲ್ಲ ಇರೋದಕ್ಕೆ ನಮಗೆ ಬೇಕಾದ ಅವಶ್ಯವಾಗಿರೋದಕ್ಕೆ ಕೃತಜ್ಞರಾಗಿರ್ಬೇಕು.
ಊರು ಹೋಗ್ಯಾರ್ರಿ?
ಉಸಿರು ಬೇಕು, ಗಾಳಿ ಬೇಕು, ಬಿಸಿಲು ಬೇಕು, ಮಳೆ ಬೇಕು, ಭೂಮಿ ಮತ್ತೆ ಬೇಕು, ಆಹಾರ ಬೇಕು. ಆಹಾರ ಉಣ್ಬೇಕಾದ್ರೆ ಪ್ರತಿ ಕ್ಷಣ ನಮ್ಮ ಆಹಾರ ಉಣ್ಬೇಕಾದ್ರೆ ಧನ್ಯವಾದ. ಆ ರೈತಂಗೆ, ಬೆಳೆದ ರೈತನಿಗೆ ಧನ್ಯವಾದ ತಿಳಿಸ್ತಾ, ಹಾಂ ಆ ಅನ್ನಕ್ಕೆ ಪ್ರಸಾದ ಅಂತ ಸೇವನೆ ಮಾಡ್ತಾ ಇದ್ರೆ ಎಷ್ಟು ಆರಾಮಾಗಿರ್ತೈತಿ. ಇದು ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮಾಡ್ತಾಯಿದ್ದೀನಿ, ಸತ್ಯ ಗೊತ್ತಾಗ್ಯದ ನನಗೆ ಈಗ. ಇವೆಲ್ಲ ಎಲ್ಲ ನಶ್ವರ ಅನಿಸೈತಿ. ಬೇಕು, ಎಷ್ಟು ಬೇಕೋ ಅಷ್ಟು ಬೇಕು. ಆದ್ರೆ ಕೊಟ್ಟಿರೋಕೆ ಒಂದು ತಾಯಿ, ಒಂದು ತಂದೆ ತಾಯಿ, ಇವಾಗ ನಾನೇ ಹೇಳ್ಕೊಡ್ರಿ, ಎಲ್ಲ ಮನೆ ಮಾಡೀನಿ, ಹೊಲ ಮಾಡೀನಿ, ದುಡ್ಡು ಗಳಿಸೀನಿ, ಎಲ್ಲ ಮಾಡೀನಿ. ನನ್ನ ಮಕ್ಕಳು ಏನಾರು ಬಂದು ಇದು ಮಾಡಿಲ್ಲಮ್ಮ, ಇದು ಚೆನ್ನಾಗಿಲ್ಲಮ್ಮ ಅಂದ್ರೆ ಬೇಜಾರಾಗ್ತದಿಲ್ಲ. ಹಾಗೆ ಸೃಷ್ಟಿಕರ್ತ ನಮ್ಮನ್ನು ಸೃಷ್ಟಿ ಮಾಡಿ ಆರಾಮಾಗಿ ಇರ್ ಬರ್ರಿ, ಇದು ಬರ್ರಿ ಅಂತ ಇಲ್ಲಿ ಕಳಿಸ್ಯಾನ. ಇದನ್ನೆಲ್ಲ ಇದಕ್ಕೆ ಧನ್ಯವಾದ, ಚೆನ್ನಾಗಿದೆ ಅಂತ ಹೇಳೋದು ಬಿಟ್ಟು ಬೇರೆ ಯಾವುದಕ್ಕೋ ದಾರಿ ಮಾಡಿಕೊಂಡು ಅನವಶ್ಯ ಇದು ಯಾವುದು ಬೇಡದಿರೋದಕ್ಕೆ ನಾ ಚೆನ್ನಾಗದ ಅನ್ಕೋತ ಕೂತ್ರೆ ಆ ನಮ್ಮ ಸೃಷ್ಟಿ ಮಾಡಿರುವ ಸೃಷ್ಟಿಕರ್ತನು ಬೇಜಾರಾಗಲ್ಲೇನ್ರಿ? ಹಾಂ, ಎಷ್ಟು ಮಾಡಿದ್ರು ಇಷ್ಟೇ ಅಲ್ಲಪ್ಪ ಅಂತ ಅವನು ಬೇಜಾರು ಮಾಡ್ಕೊಳ್ಳಲ್ಲ. ಅದಕ್ಕೆ ಮೂಕಾಗಿ ನಮ್ಮ ಹೃದಯ ಒಳಗೆ ನಮ್ಮ ಮಂದಿರದ ಹುಡ್ಕೊಂಡು ಬಂದು ನಮ್ಮನ್ನು ಕೂಡ ಏನಾರ ಮಾಡ್ಯಾನ ದೇವ್ರು, ಈ ಜನರು ಮಾನವ್ರಂತ ಏನು ಮಾಡ್ಯಾನ, ಹೃದಯ ಮಂದಿರದಲ್ಲಿ ಕೂತಾನೆ. ಈ ದೇಹವೆಂಬ ದೇವಾಲಯದಲ್ಲಿ ಹೃದಯ ಮಂದಿರದಲ್ಲಿ ಅಡಗಿ ಕೂತ್ಬಿಟ್ಟಾನ. ನೀನು ಬೇಕಾದ್ರೆ ಹೊರಗೆಲ್ಲ ಹುಡ್ಕ್ಯಾಡಕತ್ತೀವಿ ನಾವು, ಒಳಗೆ ಹುಡ್ಕಕ್ಕೆ ರೆಡಿ ಇಲ್ಲ.
ಒಳಗೆ ಇಳಿದ್ರೆ ಇಲ್ಲದಾನ ಪರಮಾತ್ಮ, ಆನಂದ ಪರಮಾತ್ಮ ಆತ್ಮ ಇಲ್ಲದಾನ. ಒಳಗಿದ್ದು ಒಳಗೆ ಕುಂತ್ಬಿಟ್ಟ ನಾವು ಇನ್ನೇನು ಇನ್ನು. ಯಾಕಂದ್ರೆ ಮಾನವನ ಗುಣ ಏನು ಗೊತ್ತಾನ, ಹೊರಗೆ ಹುಡ್ಕ್ಯಾಡೋದು ಅಭ್ಯಾಸ ಐತಿ, ಒಳಗೆ ಇಳಿಯೋದು ಗೊತ್ತಿಲ್ಲ ಅವ್ರಿಗೆ. ನಮಗೆ ಒಳಗೆ ಇಳಿದು ಪರಮಾತ್ಮನ ದರ್ಶನ ಪಡ್ಕೊಳ್ಳೋದು ಗೊತ್ತಿಲ್ಲ ನಮಗೆ. ಹಾಗಾಗಿ ಅದು ಒಳಗೆ ಇಳಿಯೋಕೆ ರೆಡಿ ಇಲ್ಲ ನಾವು. ಒಳಗೆ ಇಳಿದ್ರೆ ಸಿಕ್ಕೇ ಸಿಗ್ತಾನೆ ಪರಮಾತ್ಮ, ಯಾಕೆ ಸಿಗಲ್ಲ? ಪರಮಾತ್ಮ ಅಂದ್ರೇನು? ಆನಂದ, ಆರೋಗ್ಯ, ಇವೆರಡು ಬೇಕಲ್ಲ. ಆನಂದ, ಆರೋಗ್ಯ, ನೆಮ್ಮದಿ ಬೇಕಿಲ್ಲ. ಇವೆಲ್ಲ ರೊಕ್ಕ ಕೊಟ್ರೆ ಸಿಗೋದಿಲ್ಲ, ಎಷ್ಟು ದುಡ್ಡು ಕೊಟ್ರು ಸಿಗೋದಿಲ್ಲ ಇದು ಆರೋಗ್ಯ ನೆಮ್ಮದಿ. ಸಿಗ್ತದೆ ಹಾಗೆ ತಾತ್ಪೂರ್ತ ತಾತ್ಪೂರ್ತ ಸಿಗ್ತದೆ, ಕ್ಷಣಿಕ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳಿದ್ರೆ ಭಾಳ ಐತಿ. ಈ ಒಂದು ಸ್ಥಿತಿಯಲ್ಲಿ ಬಿದ್ದು ಈಗಾಗಲೇ ನಮಗೆ ಕೊಟ್ಟ ಎಲ್ಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸೋಣ, ಕೊಡಲ್ಲ ಅಂತ ಹೇಳ್ತಾರೆ, ಮರಿತೀವಿ ಅಂತ ಹೇಳ್ತಾರೆ, ತಿಳಿಸ್ತಾರೆ. ಮೊದಲಿಗೆ ನಮ್ಮಲ್ಲಿ ಏನಿದೆಯೋ ಅದರೊಂದಿಗೆ ಆನಂದವಾಗಿರುವುದನ್ನು, ಸಂತೃಪ್ತಿಯಿಂದ ಇರುವುದನ್ನು ಕಲಿತುಕೊಂಡರೆ ನಮ್ಮ ಜೀವನದೊಳಕ್ಕೆ ಏನು ಬೆ ಏನು ಬರಬೇಕಾಗಿದೆಯೋ ಅದು ಬರಬೇಕಾದ ಸಮಯಕ್ಕೆ ತಪ್ಪದೇ ಬರುತ್ತದೆ. ನಾನು ಇಷ್ಟು ತನಕ ಹೇಳಿದ್ನಲ್ಲ, ನಾನು ಇದ್ದಿದ್ದಕ್ಕೆಲ್ಲ ಧನ್ಯವಾದ ಹೇಳೋದಂದ್ರೆ ನನಗೇನು ಬೇಕಾಗ್ಯದ ಅಲ್ಲಿ ಗುರುಗಳ ಹತ್ರ ನಾವು ಬರ್ಕೊಟ್ಟು ಬಂದೇವಿ. ಪರಮಾತ್ಮ ನಮ್ಮನ್ನೆಲ್ಲ ಹೇಗೆ ಜೀವಿಸ್ಬೇಕಂದ್ರೆ ಮಕ್ಳಿಗೆ ನಾವು ಇವಾಗ ಮಾಡಿಟ್ಟಿರ್ತೀವಲ್ಲೆಲ್ಲ, ಮಕ್ಕಳು ಚೆನ್ನಾಗಿರ್ಲತ್ತ ಓದಿಸ್ತೀವಿ, ನೌಕರಿ ಬರ್ಲತ್ತ ಅವ್ರಿಗೆ ಒಂದಷ್ಟು ಎಫ್ ಡಿ ಇಟ್ಟಿರ್ತೀವಿ, ಇನ್ಸೂರೆನ್ಸ್ ಮಾಡಿಸಿರ್ತೀವಿ, ಈ ಥರ ನಮ್ಮ ಮಕ್ಳಿಗಾಗಿ ನಾವು ಮಾಡಿರ್ತೀವಿ. ಹಾಗೆ ಪರಮಾತ್ಮನ ಮಕ್ಕಳೆಲ್ಲ ನಾವು, ಸೃಷ್ಟಿಕರ್ತನ ಮಕ್ಕಳು ನಾವು. ಅದಕ್ಕಾಗಿ ನಮಗೆಲ್ಲ ದೇವ್ರು ರೆಡಿ ಮಾಡಿ ಕಳ್ಸ್ಯಾನ. ಯಾವುದಕ್ಕೆ ಆರಾಮಾಗಿ ಇದ್ದು ಬರ್ರಿ ಅಂತೇಳಿ. ಅದು ಆದ ಅದು ನೋಡುವ ಕಣ್ಣು ತೆಗಿಬೇಕಷ್ಟೇ. ನೋಡುವ ಕಣ್ಣು ತೆಗೆದು ಹೃದಯವಂತಿಕೆಯಿಂದ ಎಲ್ಲರನ್ನ ಆದರದಿಂದ, ಪ್ರೀತಿಯಿಂದ, ಆದರದಿಂದ ಸ್ವೀಕಾರ ಮಾಡ್ತಾ ಆರೋಗ್ಯವಾಗಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನದ ಎಲ್ಲ ಇದ್ದಿದ್ದಕ್ಕೆ ಧನ್ಯವಾದ ತಿಳಿಸೋಣ. ಇರದೇ ಇರೋರು ಯಾರು ಇಲ್ಲ, ಈಗ ಬಡವರಂತೂ ಯಾರಿಲ್ಲ ಈ ಜಗತ್ತಿನ ಮ್ಯಾಗ. ಇವಾಗ ಪ್ರತಿಯೊಬ್ಬರಿಗೂ ದುಡ್ಡು ಕಾಸಿನ ಬಗ್ಗೆ ಎಲ್ಲ ಐತೆ, ಅದಾವ. ಈಗ ಆನಂದ ಪಡೋಕ್ಕೇನು ಕೋಟಿ ಕೋಟಿ ಮನಿ ಬ್ಲ್ಯಾಂಕ್ ಬ್ಲ್ಯಾಕ್ ಮನಿ ಅಂತಾರಲ್ಲ, ಹೊರದೇಶದಾಗ ಬ್ಲ್ಯಾಕ್ ಮನಿ ಇಡೋದಂತೇನು ಬೇಕಾಗಿಲ್ಲ. ಈಗ ಪ್ರೆಸೆಂಟ್ಲಿ ಇರ್ಲಾಕ ಎಲ್ಲ ಊಟಕ್ಕದ, ಇರ್ಲಾಕದ, ಮನಿ ಅದ, ರೊಕ್ಕದ, ರೂಪಾಯಿ ಅದ, ಎಲ್ಲನೂ ಇದ್ದೇ ಅದ, ಎಲ್ಲರಿಗೂ ಐತಿ, ನಮಗೆ ಅಂತಿಲ್ಲ. ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕ. ಅವ ಇವಾಗ ತೊಂದರೆ ಯಾರಿಗೂ ಇಲ್ಲ. ಎದ್ರ ತೊಂದರೆ ಆಗ್ಯದಂದ್ರೆ ಮಾನಸಿಕ ನೆಮ್ಮದಿಯ ತೊಂದರೆ ಆಗೈತಿ, ಆನಂದದ ತೊಂದರೆ ಆಗ್ಯದ, ಆನಂದ ಪಡಕ್ಕೆ ರೆಡಿ ಇಲ್ಲ ನಾವು. ಅಲ್ಲೇ ಇಲ್ಲೇ ಐತಿ. ಇದನ್ನೆಲ್ಲ ಬಳಸ್ಕೊಂಡು, ಯಾವುದು ಅವಶ್ಯ ಇರೋದನ್ನು ಬಳಸ್ಕೊಂಡು ಅದನ್ನು ಒಳಗಣ್ಣಿನಿಂದ ನೋಡ್ತಾ, ಒಳಗಣ್ಣಿನಿಂದ ನೋಡ್ತಾ ಸತ್ಯನ ಅರಿತು, ಸತ್ಯ ಇದು ಐತಿ, ಸತ್ಯಕ್ಕೆ ಬೆಲೆ ಕೊಡೋಣಲ್ಲ, ಸತ್ಯ ಯಾವುದದು ಅದಕ್ಕೆ ಬೆಲೆ ಕೊಟ್ಟು ಆನಂದವ ಸತ್ಯಕ್ಕೆ ಬೆಲೆ ಕೊಡೋಕೆ ನಾವು ತಯಾರಾದೇವು ಅಂದ್ರೆ ಆರಾಮಾಗಿ ಇರ್ತೀವಿ ನಾವು. ಹ್ಞೂ ಆರಾಮಾಗಿರೋಣ ಅಂತ ಹೇಳ್ತಾನೆ. ಆರೋಗ್ಯ ಆನಂದ ಭಾಳ ಮುಖ್ಯ ಆಗ್ತದೆ. ಯಾಕಂದ್ರೆ ನಾನು ಆರೋಗ್ಯ ಅನಾರೋಗ್ಯ ಮಾಡಿಕೊಂಡು ಭಾಳ ಕಷ್ಟಪಟ್ಟೀನಿ, ಯಾ ಅನವಶ್ಯ ಹಿಂದೆ ಬಿದ್ದು ಆರ ಅನಾರೋಗ್ಯ ಕೆಡ ಮಾಡಿಕೊಂಡು ಕಷ್ಟಪಟ್ಟಿನಲ್ಲ. ಇವಾಗ ಈ ಆನಂದ ಆನಾಪಾನ ಸತಿ ಧ್ಯಾನ ನಮ್ಮ ಗುರುಗಳು ದೊರಕಿ ಮತ್ತು ನನಗೆ ಪುನರ್ಜನ್ಮ ಆಗಿ ಆನಂದ ಎಲ್ಲಿ ಸಿಗ್ತದಂತ ನನಗೆ ತಿಳಿದೆ ತಿಳಿಸ್ಯಾರ. ಆನಂದ ಎಲ್ಲಿ ತಿಳಿಸ್ಯಾರ ಅಂದ್ರೆ, ನೀವು ಒಳಗೆ ಕುಂತಿಲ್ಲಿ ಒಳಗೆ ಹುಡುಕು, ಪರಮಾತ್ಮ ಸಿಗ್ತಾನೆ. ಮತ್ತು ಧ್ಯಾನ ಮಾಡೋದು, ನನಗಾಗಿ ಒಂದು ಗಂಟೆ ಧ್ಯಾನ ಮಾಡೋದು, ಇಪ್ಪತ್ತ್ಮೂರು ಗಂಟೆ ಏನದ ಆಚರಣೆಯಲ್ಲಿರೋದು. ಎಲ್ಲರನ್ನ ಪ್ರೀತಿ ಮಾಡೋಣ ರೀ, ಏನು ವೈರತ್ವ ಮಾಡಿ ಏನು ಮಾಡೋದು ಅಂತ ಹೇಳಿ. ಹಾಂ ದೃ ಏನು ಯಾ ವೈರತ್ವ ಮಾಡೋಕೆ ನಮ್ಮ ಆಸ್ತಿ ಅವ್ರಿಗೆ ಬರ್ಕೊಡಲ್ಲ, ಅವ್ರ ಆಸ್ತಿ ನಮ್ಗೆ ಬರ್ಕೊಡಲ್ಲ. ಆಸ್ತಿ ಬರ್ಕೊಟ್ರೆ ಏನಾಗ್ತದೆ, ಎಲ್ಲ ಅದನ್ನು ಬಿಟ್ಟು ಹೋಗೋದೇ ಒಂದಿನ. ಬರ್ಕೊಟ್ರೆ ಏನು ತೊಂದರೆ ಅದ ಹೇಳ್ರಿ. ಹಾಂ, ಯಾ ಬೇಕಾದ್ರೆ ಮತ್ತೆ ಬರ್ಕೊಟ್ಟೆ ಹೋಗ್ತೀವಲ್ಲ ಮಕ್ಕಳಿಗೆ, ಹಾಗೆ ತೊಗೊಂಡು ಹೋಗ್ತೀವಿ ಇರೋದೆಲ್ಲ ಮಕ್ಕಳಿಗೆ ಬಿಟ್ಟೆ ಹೋಗ್ತೀವಿಲ್ಲ, ಅದನ್ನು ಬಿಟ್ಟಂಗೆ ಅಲ್ಲ. ಹಾಗಾಗಿ ಎಲ್ಲನೂ ಎಲ್ಲ ರೀತಿಯಿಂದನೂ ಕೂಡ ಸರಳ ಮಾಡಿಕೊಂಡು, ಅವ್ರು ಹಾಗಂದ್ರಲ್ಲ, ಇವ್ರು ಹೀಗಂದ್ರಲ್ಲ, ಅವ್ರಿಗೆ ಪ್ರೇ ಅವ್ರಿಗೊಂದು ವಾಪಸ್ ನಾನು ಕರೆ ವಿಷಯ ಮಾಡೋಕೆ ಹೋಗಿ, ಅವ ಹೌದು ನಾನು ಅಂದೆ ನೀನು ಅಂದೆ ಹೀಗ್ಯಾಕಂದು ಹಾಗ್ಯಾಕಂದು ಅವೆಲ್ಲ ಕರೆ ವಿಷಯ ಮಾಡೋಕೆ ಹೋಗಿ ಚರ್ಚೆ ಮಾಡ್ತಾ ಹೆಚ್ಚೆಚ್ಚಿಗೆ ಮಾತಾಡ್ತಾ ಇನ್ನೊಂದು ಏನಾಗ್ತದೆ, ನಾವು ಮಾತಾಡುವ ನಾಲಿಗೆ ಏನು ಮಾಡ್ತದೆ, ಏನೇನು ಮಾತಾಡ್ತೀವಿ ಗೊತ್ತಿಲ್ಲ, ಹಿಂದಿನ ಸ್ಮೃತಿ ಪಟ್ಟಣದಲ್ಲಿರೋದನ್ನು ದ್ವೇಷ ಅದನ್ನು ಹೊರಗಡೆ ಬಂದುಬಿಡ್ತಾವೆ. ಹೆಚ್ಚೆಚ್ಚಿಗೆ ಚರ್ಚೆ ಮಾಡೋದನ್ನು ನಿಲ್ಲಿಸಬೇಕು, ಆ ಮಾತನ್ನು ಕಡಿಮೆ ಮಾಡಿಬಿಡ್ಬೇಕು. ಮಾತು ಕಡಿಮೆ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಕ್ರಿಯೆ ಪ್ರತಿಕ್ರಿಯಿಸೋದನ್ನು ಕಡಿಮೆ ಮಾಡಿಬಿಡ್ಬೇಕು. ಪ್ರತಿಕ್ರಿಯಿಸೋದನ್ನು ಅವ್ರು ಒಂದು ಅಂದ್ರೆ ನಾವೊಂದು ಅಂದ್ಬಿಡೋದು, ಅದನ್ನು ನಿಲ್ಲಿಸ್ಬೇಕು ನಾವು. ಅದನ್ನು ನಿಲ್ಲಿಸ್ಬೇಕಾದ್ರೆ ಏನು ಮಾಡಬೇಕು, ಅದು ನಾಟಕ ಮಾಡ್ದಂಗೆ ಆಗೋದಿಲ್ಲ. ಅದು ನಿಲ್ಲಿಸ್ಬೇಕಂದ್ರೆ ಜಲ್ದಿ ನಿಲ್ಲಕ್ಕಾಗ ಸುಮ್ಮನೆ ಒಂದು ದಿನ ಮಾಡ್ತೀವಿ, ಎರಡು ದಿನ ಮಾಡ್ತೀವಿ, ಏ ಮಾತಾಡ್ಬಾರ್ದು ಬಿಡು ಇವತ್ತು, ಅನ್ಬಾರ್ದು ಬಿಡು, ಇಂಥದ್ದೆಲ್ಲ ಕಿರಿಕಿರಿ ಆಗ್ತದೆ ಅಂತ ಅಂದ್ಕೊಂಡೇವು ಅಂದ್ರೆ ಒಂದೇ ದಿನ ಆಗ್ತದೆ ಅದು. ಅದು ಅಂತರಾಳದಲ್ಲಿ ಬರಬೇಕು. ಅಂತರಾಳದಿಂದ ಬರಬೇಕು ಅಂದ್ರೆ ಏನು ಮಾಡಬೇಕು, ಒಂದು ಗಂಟೆ ಧ್ಯಾನ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಾಗ ಕಾಮಾಗಿ ಕುಂಡಿರ್ಬೇಕು, ತಣ್ಣಗಿರ್ಬೇಕು. ತಣ್ಣಗಾದ್ನಂದ್ರೆ ಒಳಗಡೆದೆಲ್ಲ ಕಲ್ಮಶ ಕಾಣಿಸ್ತೈತಿ. ಹಾಗಾಗಿ ಅವಾಗ ವಾಪಸ್ ಮಾತಾಡೋದು ತನ್ನಿಂದ ತಾನೇ ಹೊತ್ತು, ಹೌದು ಇದು ಎಷ್ಟು ಅನವಶ್ಯ ಅದ, ಇದು ಎಷ್ಟು ಅವಶ್ಯ ಅದ, ಯಾಕೆ ಮಾತಾಡಬೇಕು ಯಾಕೆ ಬಿಡ್ಬೇಕಂತ ನಮಗೆ ಗೊತ್ತಾಗ್ತದೆ. ಹಾಂ, ಅದು ಯಾರು ಹೇಳಿದ್ರು ಬರೋದಿಲ್ಲ, ಏ ಮಾತಾಡಬೇಡ ಹಾಗೆಲ್ಲ ಮಾತಾಡ್ಬಾರ್ದು ಹಾಗೆಲ್ಲ ಮಾತಾಡ್ಬಾರ್ದು ಅಂತ ನಾವು ಯಾರ್ಯಾರು ಇನ್ನೊಬ್ರಿಗೆ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲಲ್ಲ. ಯಾಕೆ ಅವರಿಗೆ ಅಷ್ಟು ಮ್ಯಾಲೆ ಮೇಲೆ ಅದು ಮೇಲ್ಮೇಲೆ ಇರ್ತೈತಿ. ಒಳಗಡೆಯಿಂದ ಅರ್ಥ ಆದಾಗ ಏನು ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಏನು ಮಾತಾಡಿದ್ರೆ ಎಷ್ಟು ತೊಂದರೆ ಆಗ್ತದೆ, ಯಾವಾಗ ಮಾತಾಡಿದ್ರೆ ಎಷ್ಟು ಪ್ರೀತಿ ಸಿಗ್ತದೆ ಅಂತ ಒಳಗಡೆಯಿಂದ ಬರ್ತಾ ಹೋಗ್ತದೆ. ಒಂದು ಗಂಟೆ ನನಗಾಗಿ ಸುಮ್ಮನೆ ಕೂಡೋದನ್ನು ಕಲಿಬೇಕು. ನಾನು ಸುಮ್ಮನೆ ಕೂಡನಲ್ಲ, ಒಂದು ಗಂಟೆ ಬ್ರಾಹ್ಮಿ ಮುಹೂರ್ತದಾಗ ನಾಲ್ಕರಿಂದ ಐದು, ಮೂರರಿಂದ ನಾಲ್ಕು, ಒಂದು ಗಂಟೆ ಹೆಚ್ಚೆಚ್ಚು ಧ್ಯಾನ ಮಾಡ್ತಾ ಮಾಡ್ತಾ ಹೆಚ್ಚಿನ ಜ್ಞಾನನ ಹೆಚ್ಚಿನ ಶಕ್ತಿನ ಪಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೆಚ್ಚು ಹೆಚ್ಚು ಧ್ಯಾನಸ್ಥರಾಗೋಣ, ಎಲ್ಲರೂ ಆನಂದದ ಜೀವನ ನಡೆಸೋಣ ಅಂತ ತಿಳಿಸ್ತೀನಿ. Thank you, thank you. ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿರಿ, ಗುರುವಾಣಿ ನಾಲ್ಕು ಜನಕ್ಕೆ ಮುಟ್ಲಿ. ಏನಾರು ತಿಳಿದಿದ್ದು ನನ್ನ ಅನಿಸಿಕೆ ನಾನು ಹೇಳಿರ್ತೀನಿ. ಆನಂದವಾಗಿದ್ದೀನಿ ಪ್ರೆಸೆಂಟ್ಲಿ. ಆನಂದವಾಗಿರ್ಬೇಕಂದ್ರೆ ತುಂಬ ಹರಸಾಹಸ ಮಾಡೋದು, ಹೊರಗಡೆ ಯುದ್ಧ ಮಾಡೋದೇನಿಲ್ಲ, ಒಳಗಡೆ ಸುಮ್ಮನೆ ಕೂತ್ರೆ ಸಾಕು, ಎಲ್ಲ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮ್ಮನಿದ್ರೆ ಎಲ್ಲ ಸಿಗ್ತದೆ. ಹಾಂ, yes, okay, thank you, thank you, thank you.